ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಈ ವ್ಲಾಗಲ್ಲಿ ಯುಗಾದಿ ಹಬ್ಬ ಆಗಿದ ತಕ್ಷಣ, ವರ್ಷದೊಡಕು ಆಗಿದ ತಕ್ಷಣ ಮಂಜಕ್ಕ ಅವ್ರ ಮನೆಗೆ ಅವತ್ತು ನೈಟೇ ಹೊರಟೋದ್ರು. ನೆಕ್ಸ್ಟ್ ಅಪ್ಪ ಅಮ್ಮನ್ನ ಅವ್ರ ಮನೆಗೆ ಬಿಡೋಣ ಅಂತ ನಮ್ಮ ಕಾರಲ್ಲೇ ಕರ್ಕೊಂಡು ಹೋಗ್ತಾಯಿದ್ದೀವಿ. ಆನ್ the way ಅಮ್ಮ ಹೇಳಿದ್ರು, ನನಗೆ ಕೆಲವು ಶಾಪಿಂಗ್ ಮಾಡಬೇಕು, ಕೆಲವು ಐಟಮ್ಸ್ ಎಲ್ಲ ತೊಗೋಬೇಕು ಅಂತ ಅಂದರು. ಅಲ್ಲೇ ಮನೆ ಹತ್ರನೇ ವಿಶಾಲ್ ಮಾರ್ಟ್ ಇತ್ತು, ಅಲ್ಲಿಗೆ ಕರ್ಕೊಂಬಂದಿದ್ದೆ. ಸುಮಾರು ಐಟಮ್ಸು, ಏನೋ ಒಂದು ಸಣ್ಣ ಪುಟ್ಟ ಐಟಮ್ಸನ್ನೇ ತೊಗೋಬೇಕು ಅಂತ ಅಂದ್ಕೊತಾಯಿದ್ರು. ಅಲ್ಲಿಗೆ ಕಾರಲ್ಲಿ ಹಸ್ಬೆಂಡು, ನಮ್ಮತ್ತೆ ಮತ್ತು ನಮ್ಮಪ್ಪ ಇದಿಷ್ಟು ಜನ ಕೂತಿದ್ರು. ನಾನು, ಅಮ್ಮ, ಚಿನ್ನಿ ಇಲ್ಲೇ ಬಂದ್ವಿ, ಎಲ್ಲ ಬೇಗ ಬೇಗ ತೊಗೊಂಡು ಹೋಗೋಣ ಅಂತ. ಅಪ್ಪನಿಗೆ ಹೆಂಗಿರು ನಡೆಯೋಕ್ಕಾಗ್ತಿರ್ಲಿಲ್ಲ ಅಂತ ಬೇಗ ನಾವು ಬಂದ್ವಿ, ಬೇಗ ತೊಗೊಂಡು ಎಲ್ಲ ಐಟಮ್ಸ್ ನೋಡೋಣ ಅಂತ. ನೆಕ್ಸ್ಟ್ ಅಮ್ಮ ಇಂಡಾಲಿಯಮ್ದು ಪಾತ್ರೆ ನೋಡೋಣ, ಕೆಲವೆಲ್ಲ ಸಣ್ಣದು ಬೇಕಾಗುತ್ತೆ ಅಂತ ನೋಡ್ತಾಯಿದ್ರು. ಹಾಗೆ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಎಷ್ಟೊಂದು ಕಡೆ ವಿಶಾಲ್ ಮಾರ್ಟ್ ಇರುತ್ತೆ, ಒಂದೊಂದು ಕಡೆ ಒಂದೊಂದು ಥರ ಕಲೆಕ್ಷನ್ಸ್ ಇರುತ್ತೆ. ನೆಕ್ಸ್ಟ್ ಯಾವಾಗಲೇ ನಮ್ಮಮ್ಮ ಶಾಪಿಂಗ್ ಅಂತ ನನ್ನ ಚಿಕ್ಕ ಮಗಳನ್ನ ಕರ್ಕೊಂಬಂದರೆ ಏನಾದರೂ ಕೊಡಿಸೇ ಕೊಡಿಸ್ತಾರೆ. ಡಾಲ್ ಆಗಿರ್ಬೋದು, ಆಟ ಸಾಮಾನು ಆಗಿರ್ಬೋದು, ಶೂಸ್ ಆಗಿರ್ಬೋದು, ಬುಕ್ಸು, ಈ ರೀತಿ ಎಷ್ಟೊಂದು ಟಾಯ್ಸ್, ಈ ರೀತಿ ಎಷ್ಟೊಂದು ಏನಾದರೂ ಒಂದು ಕೊಡಿಸ್ತಾನೆ ಇರ್ತಾರೆ, ಬಟ್ಟೆಗಳು ಕೊಡಿಸ್ತಾರೆ. ಸೊ ಈ ರೀತಿ ಹಂಗೆ ನೋಡ್ತಾಯಿದ್ವಿ. ಏನು ಸುಮ್ಮನೆ ದುಡ್ಡು ಖರ್ಚು ಮಾಡೋದು ಬೇಡಮ್ಮ, ಎಷ್ಟೊಂದಿದೆ ಅಂತ ಹೇಳ್ತಾಯಿದ್ದೆ. ಅಮ್ಮ ಈ ರೀತಿ ಬೌಲ್ಸ್ ತೊಗೊಂಡ್ರು, ಏನಾದರೂ ಇಡ್ಲಿಗೆ ಸಾಂಬಾರು ಮತ್ತು ಏನಾದರೂ ಪಲ್ಯಕ್ಕೆಲ್ಲ ಬೇಕಾಗುತ್ತೆ ಅಂತ ಈ ರೀತಿ ಒಂದು ತೊಗೊಂಡ್ರು, 30 ರುಪೀಸ್ ಒಂದು. ಸೊ ಅವ್ರಿಗೆ ಇಷ್ಟ ಆಯಿತು, ತೊಗೊಂಡ್ರು. ಹಾಗೆ ನಾನು ಕರ್ಟನ್ಸ್ ಎಲ್ಲ ನೋಡ್ತಾಯಿದ್ದೆ. 200 ಮತ್ತು 199ಗೆಲ್ಲ ಒಳ್ಳೆ ಕರ್ಟನ್ ಕಲೆಕ್ಷನ್ಸ್ ಇತ್ತು. ನೆಕ್ಸ್ಟು ಏನು ತೊಗೊಳ್ಳೋದು, ಇವಳು ಚಿಕ್ಕವಳಿಗೆ ಏನು ತೊಗೊಳ್ಳೋದು ಅಂತ ನೋಡ್ತಾ ಇದ್ವಿ. ಆಮೇಲೆ ಏನೇನೋ ಆಟ ಸಾಮಾನು ಇತ್ತು, ಬಟ್ ಎಲ್ಲ ಅವಳಿಗೆ ಚಿಕ್ಕ ಮಕ್ಕಳಿಗೆ ಒಂದು 2 ದಿನ ಕ್ರೇಜ್ ಅಷ್ಟೇ. ಆಮೇಲೆ ಅದು ಹಳೇದಾಗೋಗುತ್ತಾ, ಆಮೇಲೆ ಅದು ಬೋರಾಗೋಗುತ್ತೆ ಅವ್ರಿಗೆ. ಸೊ ನೋಡ್ತಾ ನೋಡ್ತಾ ಅವಳು, ನನಗೆ ಅವಳಿಗೆ ಬಾರ್ಬಿ ಸೆಟ್ ಅಂದರೆ ತುಂಬಾ ಇಷ್ಟ. ಬಟ್ ಎಷ್ಟೊಂದು ಬಾರ್ಬಿ ಸೆಟ್ ತೊಗೊಂಡಿದ್ದೀನಿ. ಇದು ಅವ್ರ ಮೊಮ್ಮಗನಿಗೆ ಅಂತ ನೋಡ್ತಾಯಿದ್ರು, ಬಟ್ ಅದು ಗುಂಜು ಗುಂಜು ಎದ್ದೊಳುತ್ತೆ ಅಂತ ನನಗೇನೋ ಕ್ವಾಲಿಟಿ ಇಷ್ಟ ಆಗಲ್ಲ. ನನ್ನ ತಮ್ಮನ ಮಗನಿಗೆ ಅಂತ ನೋಡಿದ್ರು ಮೆತ್ತಗಿರುತ್ತೆ ಅಂತ. ಆಮೇಲೆ ಅದು ಗುಂಜು ಗುಂಜಾಗುತ್ತೆ ಅಂತ ಅನಿಸ್ತು, ಆಮೇಲೆ ಏನೋ ತೊಗೊಳ್ಳಿಲ್ಲ. ನೋಡಿ, ಇದು ಕರ್ಟನ್ಸ್ ಎಲ್ಲ ಸುಮಾರು ಚೆನ್ನಾಗಿತ್ತು. ಹಾಗೆ ಅವಳಿಗೂ ನೋಡೋಣ ನೋಡೋಣ ಅಂದ್ಕೊಂಡು ಏನೇನೋ ತೋರಿಸ್ತಾಯಿದ್ಲು, ಒಂದು ಕಾರು, ಟ್ರಕ್ಕು ಇದೆಲ್ಲ. ಬಟ್ ಅದೇನು ಎಲ್ಲ ಪ್ಲಾಸ್ಟಿಕ್ದಲ್ವ, ಒಡೆದೋಗ್ಬಿಡುತ್ತೆ. ಅಟ್ಲೀಸ್ಟ್ ಏನಾದರೂ ಒಂದು ಇಟ್ಕೊಂಡು ಆಡುವಂಥದ್ದು ಇರಲಿ ಅಂತ ಫೈನಲಾಗಿ ನಾನು ಟೆಡ್ಡಿ ಬೇರೆ ಕೊಡಿಸ್ದೆ. ಮುಂದೆ ತೋರಿಸ್ತೀನಿ ಯಾವ್ದು ತೊಗೊಂಡ್ಲು ಅಂತ. ಆಮೇಲೆ ಒಂದು ಏನದು ಸ್ನೇಕ್ ಆ್ಯಂಡ್ ಲ್ಯಾಡರ್ದು ಆಟಾಡ್ತಾರೆ ತಗೋ ಅಂತ ಇದೊಂದು ಕೊಡಿಸಿದ್ರು ಅಮ್ಮ. ಸೊ ಎಲ್ಲ ಚೆನ್ನಾಗಾಯಿತು. ಶಾಪಿಂಗ್ ಎಲ್ಲ ಮಾಡ್ಕೊಂಬಂದ್ವಿ. ನೆಕ್ಸ್ಟು ನಮ್ಮಪ್ಪ ಆ್ಯಕ್ಚುಲಿ ನಮ್ಮ ಅಕ್ಕ ಮಂಜಕ್ಕನ ಮನೆಗೆ ಹೋಗಬೇಕು ಅಂತ ಇದ್ದರು. ತುಂಬ ವರ್ಷಗಳಿಂದ ಹೋಗಿರಲಿಲ್ಲ, ಮನೆ ಬೇರೆ ಚೇಂಜ್ ಮಾಡಿದರು. ಸರಿ ಹೋಗೋಣ, ಇನ್ನು ಎಷ್ಟು ಯಾವಾಗ ಬರೋದು ಏನೋ. ನಮ್ಮಪ್ಪ ಆ್ಯಕ್ಚುಲಿ ಯೂಶ್ವಲಿ ಬರೋದೇ ಇಲ್ಲ, ಎಲ್ಲಿಗೂ ಬರಲ್ಲ. ಕಾಲು ತುಂಬ ನೋವು ಅವ್ರಿಗೆ ಪಾಪ. ಬಟ್ ಆದರೂ ನಮ್ಮ ಅತ್ತೆ ಅಂದರೆ ಇವ್ರ ತಂಗಿನೇ, ನಮ್ಮ ಸೋದರತ್ತೆನೇ ನಮ್ಮ ಅತ್ತೆ. ಸೊ ಅವ್ರು ಹೇಳಿದ್ರು, ಬನ್ನಿ ಈ ಸತಿ ಬಂದಿದ್ದೀರಾ, ಒಂದು ಸತಿನಾದರೂ ನೋಡ್ಕೊಂಡು ಹೋಗಿ ಅಂತ ಕರ್ಕೊಂಡು ಹೋದರು. ಪಾಪ ಅಲ್ಲಿ ಹತ್ತಕ್ಕೆ ಆಗ್ತಿರ್ಲಿಲ್ಲ ಪಾಪ ಅವ್ರಿಗೆ. ಬಟ್ ಆದರೂ ನಿಧಾನಕ್ಕೆ ಹತ್ತಿದ್ರು. ಒಂದು ಸತಿ ಒಂದು ನೋಡ್ಬಿಡೋಣ ಮನೆ ಅಂತ ಅವ್ರಿಗೂ ತುಂಬ ಖುಷಿಪಟ್ಟರು. ಅವರು ಅಪ್ಪ ಬಂದಿದ್ದಂತೂ ತುಂಬ ಖುಷಿಪಟ್ಟರು. ಅಮ್ಮ ಹೋದ ಸತಿ ಮನೆ ಗೃಹ ಪ್ರವೇಶದ್ದು ಇನ್ವಿಟೇಷನ್ ಕೊಡೋಕ್ಕೆ ಬಂದಿದ್ದರು. ಅಮ್ಮ ನೋಡಿದರು ಮನೆ. ಬಟ್ ಅಪ್ಪ ಬಂದಿದ್ದಂತೂ ಮಂಜಕ್ಕನಿಗೆ ತುಂಬ ಖುಷಿ ಆಯಿತು. ನಾವೆಲ್ಲ ಕ್ಲೋಸ್ ರಿಲೇಟಿವೇ, ನಮ್ಮ ಅಪ್ಪನ ತಂಗಿ ಮಕ್ಕಳೇ ಇವರೆಲ್ಲ. ನನ್ನ ಅಪ್ಪನ ತಂಗಿ ಮಗನ್ನೇ ನಾನು ಮದುವೆ ಮಾಡ್ಕೊಂಡಿರೋದು, ನನ್ನ ಸೋದರ ಮಾವನ್ನೇ ನಾನು ಮದುವೆ ಮಾಡ್ಕೊಂಡಿರೋದು. ಸೊ ಕ್ಲೋಸ್ ರಿಲೇಟಿವೇ ನಾವೆಲ್ಲ. ಸೊ ಬರ್ತಾ ಹೋಗ್ತಾಯಿದ್ರೆ ಅವ್ರಿಗೂ ಖುಷಿ ಅಂತ ನಾವೆಲ್ಲ ಅಲ್ಲಿ ಗೆಟ್ ಟುಗೆದರ್ ಮಾಡಿದ್ವಿ. ನಮ್ಗೆ ಐಡಿಯಾನೇ ಇರಲಿಲ್ಲ ಆ್ಯಕ್ಚುಲಿ ಮಂಜಕ್ಕನ ಮನೆಗೆ ಹೋಗೋದು. ಆಮೇಲೆ ಇಲ್ಲ ಕಾರಲ್ಲೇ ಡಿಸೈಡ್ ಮಾಡ್ಕೊಂಡ್ವಿ, ಇಲ್ಲ ಮತ್ತೆ ಬರ್ತಾರೋ ಇಲ್ವೋ ಅಪ್ಪ, ಎಲ್ಲೋ ಅವರು ತುಂಬ ರಿಸರ್ವ್ಡ್, ಅಂದರೆ ಅವ್ರ ಕಾಲು ನೋವು ತುಂಬ ಅಲ್ವಾ, ಎಲ್ಲೂ ಟ್ರಾವೆಲೆಲ್ಲ ಮಾಡಿಬಿಟ್ರೆ ಕಾಲು ತುಂಬ ಸ್ವೆಲ್ಲಿಂಗ್ ಬಂದುಬಿಡುತ್ತೆ. ಸೊ ಆದಷ್ಟು ಅವರು ಟ್ರಾವೆಲಿಂಗ್ ಅವಾಯ್ಡ್ ಮಾಡ್ತಾರೆ, ಬೇರೆಯವ್ರ ಮನೆಗೆ ಹೋಗೋದು ಅವಾಯ್ಡ್ ಮಾಡ್ತಾರೆ. ನಾನು ಅದಕ್ಕೆ ಈ ಸತಿ ಬೇಕು ಅಂತಲೇ ಅಪ್ಪ ಬರಲಿ ಅಪ್ಪ ಬರಲಿ ಬರ್ಡೇಗೆ ಅಂತಲೇ ಕರೆಸಿದ್ದಿದ್ದು. Because ನಾವೆಲ್ಲ ಎಲ್ಲರೂ ಸೇರಿದ್ರು ಅಪ್ಪ ಬರಲ್ಲ, ಸುಮಾರು ಸತಿ ಮಿಸ್ ಆಗಿಬಿಡ್ತಾರೆ. ಸರಿ ಅಂತ ಈ ಸತಿ ಕರ್ಕೊಂಬಂದ್ವಿ. ಅವ್ರ ಮನೆಯೂ ತುಂಬ ಚೆನ್ನಾಗಿತ್ತು, ಮಂಜಕ್ಕನ ಮನೆ. ಅವ್ರೂ ಕೂಲ್ ಡ್ರಿಂಕ್ಸು ಮತ್ತು ಸೌತೆಕಾಯಿ ಮಜ್ಜಿಗೆ ತಣ್ಣಗೆ ಬಂದಿದ್ವಿ. ಏನೋ ಒಂದು 12:30 1 ಗಂಟೆಗೇನೋ ಅವ್ರ ಮನೆಗೆ ಬಂದಿದ್ದು. ನಾವು ಊಟ ತಿಂಡಿ ತಿಂದ್ಕೊಂಡೇ ಎಲ್ಲ ಬಂದಿದ್ವಿ. ಹೊಟ್ಟೆ ಫುಲ್ಲಾಗಿ ಹೋಗಿತ್ತು, ಏನೂ ಮಾಡೋಕ್ಕೆ ಹೋಗಬೇಡಿ ಅಂದ್ವಿ. ಅದಕ್ಕೆ ತಣ್ಣ ತಣ್ಣಗೆ ಮಜ್ಜಿಗೆ, ಸೌತೆಕಾಯಿ ಜ್ಯೂಸ್ ಎಲ್ಲ ತರಿಸಿದ್ರು. ಸೊ ಡಯಟ್ ಅಂತೂ ನಂದು 4-5 ಡೇಸಿಂದ ಯಾವ ಡಯಟು ಮಾಡ್ತಿಲ್ಲ ಫ್ರೆಂಡ್ಸ್. ಸೊ ವೆಯ್ಟ್ ಸ್ವಲ್ಪ ಜಾಸ್ತಿನೇ ಆಗೋಗಿ, ಸ್ವಲ್ಪ ಏನು ಸ್ವಲ್ಪ ಜಾಸ್ತಿನೇ ಜಾಸ್ತಿ ಆಗೋಗಿದೆ. ಸೊ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಮುಂದಿನ ವ್ಲಾಗ್ಸಿಂದ ನಾನು ಏನೇನು ಮಾಡ್ತೀನಿ ಅಂತ ಹೇಳ್ತೀನಿ. ಬಟ್ ಏನೂ ಮಾಡೋಕ್ಕಲ್ಲ, ಎಲ್ಲರೂ ಸೇರಿದ್ರೆ ತಿನ್ನು, ಏನು ಆಮೇಲೆ ಡಯಟ್ ಮಾಡ್ಕೊ ನೀನು, ನಾವೆಲ್ಲರೂ ಸೇರಿದಾಗ ತಿನ್ನು ತಿನ್ನು ಅಂತ ಹೇಳ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಲಿಮಿಟಲ್ಲೇ ತಿಂದರೂ ವೆಯ್ಟ್ ಗೇನ್ ಅನ್ನೋದು ಹಾಗೇ ಆಗೋಗುತ್ತೆ. ಸೊ ಸೌತೆಕಾಯಿ ಎಲ್ಲ ಕೊಟ್ಟಿದ್ದರು, ಅದನ್ನೇ ಎಲ್ಲ ತಿಂದ್ಕೊಂಡು ಅರಿಶಿನ ಕುಂಕುಮ ತೊಗೊಂಡು ಹೊರಟು ಬಂದ್ವಿ ನಾವು. ಒಳ್ಳೆ ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಒಂದು 3/4 ಗಂಟೆ ಇದ್ವಿ. ಸೊ ಎಲ್ಲ ಮಾತಾಡಿಕೊಂಡು ಹಾಗೆ ಹಿಂಗೆ ನಗಾಡಿಕೊಂಡು ಎಲ್ಲ ಎಂಜಾಯ್ ಮಾಡಿಕೊಂಡು ಬಂದ್ವಿ.
ನೆಕ್ಸ್ಟ್ ಇನ್ನೇನು ಹೊರಡಬೇಕಾದ್ರೆ ನಮ್ಮಮ್ಮ ಎಲ್ಲ ಮಂಜಕ್ಕನ ಮಕ್ಕಳನ್ನ ಕರಿತಾಯಿದ್ರು, ನೀವು ಬನ್ರಪ್ಪ ಮನೆಗೆ, ನೀವೆಲ್ಲ ಓಡಾಡ್ಕೊಂಡಿರಿ, ಮನೆಗೆ ಬರ್ತಾಯಿರಿ, ನಮ್ಗೆ ಅದೇ ಖುಷಿ, ನಾವು ಇಷ್ಟು ವಯಸ್ಸಾದಮೇಲೆ ನೋಡಿ ನಮ್ಮಪ್ಪ ಬೇರೆ ಹತ್ಕೊಂಡೆಲ್ಲ ಬಂದ್ರಲ್ಲ ಮೇಲೆ, ತುಂಬ ಕಷ್ಟ ಆದ್ರೂ ಸೆಕೆಂಡ್ ಫ್ಲೋರು ಇದ್ದಿದ್ದು ಮಂಜಕ್ಕನ ಮನೆ. ಸರಿ, ನಮ್ಮ ಮಾವ ನಿಮ್ಮ ದೊಡ್ಡಪ್ಪ ಎಲ್ಲ ಬಂದಿದ್ದಾರೆ, ಹತ್ಕೊಂಡು ಬಂದಿದ್ದಾರೆ ಮೇಲಕ್ಕೆ. ಸೊ ಈಗ ನೆಕ್ಸ್ಟ್ ನಿಮ್ಮ ಟರ್ನು, ಬರ್ತಾಯಿರಪ್ಪ, ಓಡಾಡ್ಕೊಂಡಿರಿ, ನೀವು ವಯಸ್ಸಲ್ಲಿದ್ದೀರಾ ಅಂತೆಲ್ಲ ಅಂತಾಯಿದ್ರು. ಸೊ ಅದೇ ನಾಗಾಡ್ಕೊಂಡು ಯಾವಾಗಲೂ ಅಷ್ಟೇ, ಇನ್ನೇನು ಹೊರಡ್ಬೇಕಾದ್ರೆ ತುಂಬ ಮಾತಾಡ್ತಾ ಇರ್ತೀವಿ, ಬನ್ನಿ ಮಾಡಿ ಅಂತ. ಮತ್ತು ಅಮ್ಮ ಎಲ್ಲ ಮಂಜಕ್ಕನಿಗೂ ಕರಿತಾಯಿದ್ರು, ನಿನ್ನ ಮನೇಲೇ ಇರ್ತೀಯ ಬಾ, ನಮ್ಮ ಮನೇಲಿ ಒಂದು 4 ದಿನ ಇದ್ಕೊಂಡು ಹೋಗು ಅಂತ ಎಲ್ಲ ಕರೆದು ಬರ್ತಾಯಿದ್ರು. ನೆಕ್ಸ್ಟ್ ಪಾಪ ನಮ್ಮ ಅಪ್ಪಂಗೆ ಹತ್ತಿ ಇಳಿಯೋದೇ ಒಂದು ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ತುಂಬ ಕಾಲು ನೋವು ಆಯಿತು, ಬಟ್ ಜೊತೆಗೆ ಖುಷಿನೂ ಆಯಿತು, ಮಂಜಕ್ಕನ ಮನೆ ನೋಡ್ದಂಗೆ ಆಯ್ತಲ್ಲ ಅಂತ ಹಾಗೆ ನಿಧಾನಕ್ಕೆ ಇಳಿದು ಬಂದ್ವಿ. ಇದೆಲ್ಲ ಅನ್ಎಕ್ಸ್ಪೆಕ್ಟೆಡು, ನಾವು ಈ ಥರ ಅಂದ್ಕೊಂಡೇ ಇರಲಿಲ್ಲ ಮಂಜಕ್ಕನ ಮನೆಗೆ ಬರ್ತೀವಿ, ಮಾತಾಡ್ಸ್ಕೊಂಡು ಹೋಗ್ತೀವಿ ಅಂತ. ಸೊ ಎಲ್ಲ unexpected ಆಯಿತು. ಸರಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು, ಅವ್ರಿಗೂ ತುಂಬ ಖುಷಿ ಆಯಿತು. ನೆಕ್ಸ್ಟು ಅಲ್ಲಿಂದ ಮಂಜಕ್ಕನ ಮನೆಯಿಂದ ಹೊರಟ್ವಿ. ಹಾಗೆ ಆನ್ the ವೇನೇ ನಮ್ಮ ಸೈಟ್ ಇತ್ತು, ಅದನ್ನು ನಮ್ಮ ಅಪ್ಪ ಅಮ್ಮ ನೋಡಿರಲಿಲ್ಲ. ಅತ್ತೆ ಹೇಳಿದ್ರು ಅಪ್ಪ ಅಮ್ಮನಿಗೂ ತೋರಿಸ್ದಂಗೆ ಆಗುತ್ತೆ, ಸೈಟ್ ನೋಡಿಕೊಂಡು ಹಾಗೇ ಅವ್ರ ಮನೆಗೆ ಡ್ರಾಪ್ ಮಾಡಿದ್ರೆ ಆಗುತ್ತೆ ಅಂತ ಹಾಗೆ ಸೈಟ್ ನೋಡೋಕ್ಕೆ ಹೋದ್ವಿ. ನೋಡಿ, ಇದೇ ನಮ್ಮ ಸೈಟು. ಸೊ ದೇವ್ರ ದಯೆ ಯಾವಾಗ ಮನೆ ಕಟ್ತೀವೋ ಏನೋ ಗೊತ್ತಿಲ್ಲ, ಎಲ್ಲರೂ ಆಶೀರ್ವಾದ ಮಾಡಿ ಬೇಗ ಸ್ವಂತ ಮನೆ ಮಾಡ್ಕೋಬೇಕು ಅಂತ. ಅಪ್ಪ ಅಮ್ಮನಿಗೆ ಇದು ನೋಡಿ ತುಂಬಾ ಖುಷಿ ಆಯಿತು. ಸೊ ಅಲ್ಲೆಲ್ಲ ಸುಮಾರು ಮನೆಗಳು ಬಂದಿದೆ ಅಂತ ಬೇಗನೆ ಮನೆ ಕಟ್ಬಿಡಿ, ಏಕೆಂದರೆ ಬರ್ತಾ ಬರ್ತಾ ಕಾಸ್ಟ್ ಆಫ್ ಕನ್ಸ್ಟ್ರಕ್ಷನ್ಸು ಜಾಸ್ತಿ ಆಗುತ್ತೆ, ಮನೆ ಕಟ್ಕೊಂಡು ನೆಮ್ಮದಿಯಾಗಿರಿ ಅಂತ ಅಂತಾಯಿದ್ರು. ಸೊ ನೋಡೋಣ ಯಾವಾಗ ಋಣ ಇದೆಯೋ. ಆಮೇಲೆ ಅಲ್ಲಿಂದ ಈಗ ಅಪ್ಪ ಅಮ್ಮನ ಮನೆಗೆ ಬಂದ್ವಿ. ಇದು ಅಪ್ಪ ಅಮ್ಮನ ಸ್ವಂತ ಮನೆ. ರೀಸೆಂಟಾಗಿಯೇ ನೀವು ನೋಡಿರ್ಬೋದು, ಗೃಹ ಪ್ರವೇಶದ್ದು ವೀಡಿಯೋ ಎಲ್ಲ ಹಾಕಿದ್ನಲ್ಲ, ಇದು ಅಪ್ಪ ಅಮ್ಮನ ಸ್ವಂತ ಮನೆ. ಸೊ ಅಪ್ಪನ ಮನೇಲಿ ಅಲ್ಲೇ ಅಕ್ಕಪಕ್ಕ ಎಲ್ಲ ಅಂದರೆ ಶೆಡ್ಗಳು ಹಾಕಿರ್ತಾರಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಇದ್ದರು, ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅವ್ರಿಗೆಲ್ಲ ಹಣ್ಣುಗಳು ಚಾಕ್ಲೇಟ್ ಎಲ್ಲ ಕೊಟ್ವಿ. ಆಮೇಲೆ ಅತ್ತೆ ನಮ್ಮ ಮನೆಯಿಂದ ಕರ್ಬೇವಿನ ಸೊಪ್ಪಿನ ಗಿಡ ಮತ್ತು ನಿಂಬೆಹಣ್ಣು ಗಿಡ, ದಾಸವಾಳದ್ದು ಗಿಡ ಇದನ್ನೆಲ್ಲ ತಂದಿದ್ದರು. ಅದನ್ನೆಲ್ಲ ನೆಟ್ಬಿಡ್ತೀನಿ ಅಂತ ನೆಡ್ತಾಯಿದ್ರು. ನಾನು ಅದೇ ಹುಡುಗರ ಜೊತೆ ಸ್ವಲ್ಪ ಮಾತಾಡಿಕೊಂಡು ನಿನ್ನ ಹೆಸ್ರೇನು, ಎಲ್ಲಿರೋದು, ಯಾವ ಕ್ಲಾಸು, ಈ ಥರ ಎಲ್ಲ ಮಾತಾಡ್ತಿದ್ದೆ. ಒಬ್ಬ ಸೈಕಲ್ ಮೇಲೆ ಇಟ್ಕೊಂಡಿದ್ನಲ್ಲ, ಏನು ಜೋರಿರ್ತಾರೆ ಈ ಮಕ್ಕಳು ಅಂದರೆ ಸಿಕ್ಕಾಪಟ್ಟೆ. ಇವರು ಒಂಥರ ನಾವು ಸೂಕ್ಷ್ಮವಾಗಿ ಮಕ್ಕಳನ್ನ ಬೆಳೆಸ್ತೀವಲ್ವ, ಅಂಥವರೇ ತುಂಬ ಕಷ್ಟಪಡೋದು ಜೀವನದಲ್ಲಿ. ರಫ್ ಆ್ಯಂಡ್ ಟಫಾಗಿ ಬೆಳೀತಾರಲ್ಲ, ಅವರೆಷ್ಟು ಧೈರ್ಯವಾಗಿರ್ತಾರೆ ಅಂದರೆ ಅಯ್ಯೋ ಬೇಜಾನ್ ಮಾತು. ಅಯ್ಯೋ ನನಗಂತೂ ಅವನ ಜೊತೆ ಮಾತಾಡಿ, ನರೇಶೋ ನಿಂಗೇಶೋ ಏನೋ ಹೆಸರು ಹೇಳಿದ್ರು, ತುಂಬ ಖುಷಿಯಾಗೋಯ್ತು ಅವನ ಜೊತೆ ಮಾತಾಡಿ. ಏನು ಬೋಲ್ಡಾಗಿದ್ದ ಅಂತ. ಸೊ ಆ ಥರ ಆಯಿತು. ಅವನ ಜೊತೆ ಎಲ್ಲ ಮಾತಾಡಿಕೊಂಡು ಅವ್ರಿಗೆಲ್ಲ ಕೊಟ್ವಿ, ಹಣ್ಣುಗಳು ಅದು ಇದು ಕೊಟ್ವಿ. ಸರಿ ಅತ್ತೆ, ಸರಿ ಇದೆಲ್ಲ ಹಣ್ಣು ಇದು ಏನೇನು ಗಿಡಗಳು ನೆಟ್ಟಿದ್ರು ಅದೆಲ್ಲ ನೆಡ್ತಾಯಿದ್ದಾರೆ ಈಗ. ಈಗ unexpected ಏನಾಗೋಯಿತು ಅಂದರೆ, ನಾವು ಅಂದ್ಕೊಂಡೇ ಇರಲಿಲ್ಲ ನಮ್ಮ ಅತ್ತೆನ ಅಲ್ಲಿ ಬಿಟ್ಟು ಬರ್ತೀವಿ ಅಂತ. ನಮ್ಮಮ್ಮ ನಮ್ಮ ಅತ್ತೆನ ಬಿಡಲೇ ಇಲ್ಲ. ಅಂದರೆ ನಮ್ಮ ಅಪ್ಪನ ತಂಗಿನೇ ಅಲ್ವಾ, ಅಯ್ಯೋ ಇರಲಿ ಫಸ್ಟು ನಮ್ಮ ಮನೇಲಿ ಇರಲಿ, ಎಷ್ಟು ದಿನ ಆದಮೇಲೆ ಬಂದಿದೆಯಾ, ಇರು ಇರು ಅಂತ ಇರಿಸ್ಕೊಂಡೋಗ್ಬಿಟ್ರು. ನೋಡಿ ಎಲ್ಲ ಅನ್ಎಕ್ಸ್ಪೆಕ್ಟೆಡೇ ಆಗಿದ್ದು. ನಾವು ಏನೂ ಅಂದ್ಕೊಂಡಿರಲಿಲ್ಲ ಮಂಜಕ್ಕಗೆ ಹೋಗ್ತೀವಿ, ಮಂಜಕ್ಕನ ಮನೆಗೆ ಹೋಗ್ತೀವಿ ಅಂದ್ಕೊಂಡಿರಲಿಲ್ಲ, ಸೈಟ್ ನೋಡೋಕೆ ಹೋಗ್ತೀವಿ ಅಂದ್ಕೊಂಡಿರಲಿಲ್ಲ, ನಮ್ಮ ಅತ್ತೆ ಅಲ್ಲೇ ಉಳ್ಕೋತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಎಲ್ಲ unexpected unexpected. ಆಮೇಲೆ ನಮ್ಮಪ್ಪ ಒಂದು 200 ರೂಪಾಯಿ ಕೊಟ್ಟಿದ್ದರು, ಆಗಲೇ ಕೊಟ್ಟಿದ್ದರು ಮಕ್ಕಳಿಗೆಲ್ಲ ಐಸ್ ಕ್ರೀಮ್ ಕೊಡಿಸು ಅಂತ. ಬಟ್ ನನಗೆ ಆಗಲೇ ಕೊಡ್ಸೋಕ್ಕಾಗಲಿಲ್ಲ. ಹೆಂಗಿದ್ರು ಮನೆಗೆ ಬರಬೇಕಾದ್ರೆ ಮಕ್ಕಳಿಗೆ ಐಸ್ ಕ್ರೀಮ್ ಕೊಡ್ಸೋಣ ಅಂತ ಐಸ್ ಕ್ರೀಮ್ಸ್ ಎಲ್ಲ ತೊಗೊಂಬಂದ್ವಿ. ನೆಕ್ಸ್ಟ್ ಇದೇನೇ ಅಮ್ಮ ಚಿನ್ನಿಗೆ ಗಿಫ್ಟ್ ಕೊಡಿಸಿದ್ದು ಇದೇನೆ. ಸೊ ಅವಳ ಹತ್ರ ಎಷ್ಟೊಂದು ಟಾಯ್ಸ್ ಇದೆ, ಬಟ್ ಆದರೂ ಅವಳಿಗೆ ಗೊಂಬೆ ಬೇಕು ಗೊಂಬೆ ಬೇಕು ಅಂದಳು. ಬಟ್ ಚೆನ್ನಾಗಿತ್ತು, ಈ ಥರ ಒಂದು ಟಾಯ್ಸ್ ತೊಗೊಂಡ್ವಿ. ನೆಕ್ಸ್ಟು ಮುಖ ಎಲ್ಲ ತುಂಬ ಡಲ್ಲಾಗೋಗಿತ್ತು, ಒಂಥರ ಸ್ಟ್ರೇನ್ ಆದಂಗೆ ಆಗ್ತಿತ್ತು, ಮುಖ ಎಲ್ಲ ಡೆಡ್ ಸೆಲ್ಸ್ ಜಾಸ್ತಿ ಆಗಿದೆ ಅಂದ್ಕೊಂಡು ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಒಳ್ಳೆ ಕ್ವಾಲಿಟಿದು ಕಡಲೆ ಹಿಟ್ಟು, ಎಲ್ಲ ಒಳ್ಳೆ ಕ್ವಾಲಿಟಿದೇ ಯೂಸ್ ಮಾಡಿ, ಏಕೆಂದರೆ ಫೇಸ್ಗೆ ಅಪ್ಲೈ ಮಾಡ್ತೀರಲ್ವ, ಸೊ ಸೈಡ್ ಎಫೆಕ್ಟ್ಸ್ ಏನೂ ಆಗಬಾರ್ದು ಅಂತ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಫ್ರೆಶ್ ಆಗಿರೋ ಮೊಸರು ಮತ್ತು ಸ್ವಲ್ಪ ಅಡುಗೆ ಅರಶಿನ ಹಾಕಿ ಒಂದು ಫೈನ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಅಕ್ಕನ ಮಗಳಿಗೆ ಸ್ವಲ್ಪ ಅಡುಗೆ ಅರಶಿನ ಅಲರ್ಜಿಕ್ ಇದೆ, ಅವಳಿಗೆ ಈ ಪೇಸ್ಟ್ ಅಪ್ಲೈ ಮಾಡಿಲ್ಲ. ಅವಳಿಗೆ ಬರೀ ಕಡಲೆ ಹಿಟ್ಟು ಮತ್ತು ಮೊಸರು ಇದಿಷ್ಟನ್ನೇ ಹಾಕಿ ಒಂದು ಪೇಸ್ಟ್ ಮಾಡ್ಕೊಂಡ್ವಿ. ಕೆಲವ್ರಿಗೆ ಕೆಲವು ಅಲರ್ಜಿ ಇರುತ್ತೆ, ನೋಡ್ಕೋಬೇಕಾಗುತ್ತೆ. ಎಲ್ಲ ನ್ಯಾಚುರಲ್ಲು ಒಳ್ಳೆಯದು ಅಂತ ಹೇಳೋಕ್ಕೆ ಬರಲ್ಲ. ಅವಳಿಗೆ ಏನಾದರೂ ಅಡುಗೆ ಅರಿಶಿನ ಹಚ್ಕೊಂಡಿದ್ದಾಳೆ ಅಂದರೆ ಅವಳು ತುಂಬ ಮುಖ ಎಲ್ಲ ಗುಳ್ಳೆ ಗುಳ್ಳೆಗಳಾಗೋಗುತ್ತೆ. ನೋಡಿ, ಇದು ಬಿಫೋರ್, ಆಮೇಲೆ ಹೇಗೆ ಚೇಂಜ್ ಆಯಿತು ಫೇಸು ಅಂತ ತೋರಿಸ್ತೀನಿ. ನಾನು ಮನೆಯವ್ರಿಗೆಲ್ಲನೂ ಹಚ್ಬಿಟ್ಟೆ, ನಮ್ಮ ಅಕ್ಕನ ಮಗಳಿಗೆ, ನನ್ನ ಮಕ್ಕಳಿಗೆ, ಎಲ್ರಿಗೂ. ಸೊ ಅದು ಒಂಥರ ಒಳ್ಳೆಯದೇ ಅಲ್ವಾ, ನ್ಯಾಚುರಲ್ ಥೆರಪಿ ಥರ. ಚಿಕ್ಕವಳಿಗೇನು ಜಾಸ್ತಿ ಹಚ್ಚೋಕ್ಕೆ ಹೋಗಲಿಲ್ಲ, ಜಸ್ಟ್ ಒಂದು ಡೆಡ್ ಸೆಲ್ಸ್. ಅವಳು ಬಿಸಿಲೆಲ್ಲ ಆಟ ಆಡ್ತಿರ್ತಾಳೆ, ಸೊ ಮುಖ ಎಲ್ಲ ಸ್ವಲ್ಪ ಫೇಡ್ ಆಗಿರುತ್ತೆ ಅಂತ ಅವಳಿಗೂ ಸ್ವಲ್ಪ ಹಚ್ತಾ ಇದ್ದೀನಿ, ಲೈಟಾಗಿ ಹಚ್ತಾ ಇದ್ದೀನಿ ಸ್ವಲ್ಪ, ಬಟ್ ಹುಷಾರಾಗಿ ಹಚ್ಕೋಬೇಕಾಗತ್ತೆ. ಅವಳು ಕತ್ತಿಗೆಲ್ಲ ಹಚ್ಚಬೇಡ ಅಂದರು, ಬಟ್ ಯಾವಾಗಲೂ ನೀವು ಫೇಸ್ ಪ್ಯಾಕ್ ಹಾಕ್ಕೋತೀರಾ ಅಂದರೆ ಆದಷ್ಟು ಕತ್ಗೂ ಹಾಕ್ಕೊಳ್ಳಿ, ಯಾಕೆಂದರೆ ಫೇಸ್ ಒಂದು ಕಲರು ಕತ್ತೊಂದು ಕಲರು ಬಂದರೆ ಚೆನ್ನಾಗಿರಲ್ಲ. ನೋಡಿ, ಅವಳಿಗೆ ಸಪ್ರೇಟಾಗಿ ಮಾಡಿಕೊಟ್ಟಿದ್ದೆ ನಾನು. ಬರೀ ಕಡಲೆ ಹಿಟ್ಟು ಮೊಸರು ಇದನ್ನು ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿದ್ದೆ. ಸೊ ಮುಖ ಎಲ್ಲ ನೀಟಾಗಿ ಸ್ಕ್ರಬ್ ಎಲ್ಲ ಮಾಡಿಕೊಂಡ್ರು. ನಾನು ಕೈಗೂ ಅಪ್ಲೈ ಮಾಡಿದ್ದೆ. ನೋಡಿ, ಅಪ್ಲೈ ಮಾಡಿ ಒಂದು ಕಾಲು ಗಂಟೆ ಬಿಟ್ಬಿಡಿ ಫ್ರೆಂಡ್ಸ್, ಟೈಟ್ ಆಗುತ್ತೆ ಸ್ಕಿನ್ನೆಲ್ಲ, ತುಂಬ ಟೈಟ್ ಆಗುತ್ತೆ, ಒಂಥರ ಬಿರ್ಕ್ಲು ಬಿರ್ಕ್ಲಾಗುತ್ತೆ ಮುಖ ಎಲ್ಲ ಒಂದೊಂಥರ ಆಗ್ಬಿಡುತ್ತೆ. ಸೊ ಆಮೇಲೆ ನೀರು ಹಾಕಿ ಅದನ್ನು ರಬ್ ಮಾಡಿ ಮಾಡಿ ಫೇಸ್ ವಾಶ್ ಮಾಡಬೇಕು. ಸೊ ರಬ್ ಮಾಡಿದ್ರೇ ಆಗ ಡೆಡ್ ಸೆಲ್ಸ್ ಎಲ್ಲ ಹೊರಗಡೆ ಬರೋದು. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನೀವು ಡಿಫ್ರೆನ್ಸ್ ನೋಡ್ತೀರಾ. ಬಿಫೋರ್ ನೋಡಿದ್ದೀರಾ ಅಲ್ವಾ ನನ್ನ ಸ್ಕಿನ್ನೆಲ್ಲ ಎಷ್ಟು ಹಾಳಾಗೋಗಿತ್ತು ಅಂತ. ಆಮೇಲೆ ಒಂದು ಹೊಸ ಗ್ಲೋ ಬರುತ್ತಂತಲೇ ಹೇಳ್ಬೋದು. ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ಕ್ಲಿಯರ್ ಆಗುತ್ತೆ ಸ್ಕಿನ್ನು. ಆ್ಯಕ್ಚುಲಿ ನಂದು ನಿದ್ದೆಗೆಡೋದ್ರಿಂದ ಡಾರ್ಕ್ ಸರ್ಕಲ್ಸ್ ಇರ್ಬೋದು, ಸೊ ಪಿಂಪಲ್ಸ್ ಇರ್ಬೋದು, ಇದೆಲ್ಲ ನಾರ್ಮಲಾಗಿ ಬರ್ತಾಯಿದೆ ನನಗೆ. ಯಾಕೆಂದರೆ ಸರಿಯಾಗಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ, ವರ್ಕು ಸ್ವಲ್ಪ ಜಾಸ್ತಿ ಇದೆ, ಪ್ರಿಪ್ರೇಷನ್ ಇರ್ಬೋದು. ಸೊ ಓದೋ ಟೈಮಲ್ಲಿ, ಪ್ರಿಪೇರ್ ಆಗೋ ಟೈಮಲ್ಲಿ ಓದಬೇಕು ಅಂತ ಸ್ವಲ್ಪ ಅದಕ್ಕೆ ಸ್ವಲ್ಪ ನಿದ್ದೆ ಎಲ್ಲ ಕೆಟ್ಟು ನೋಡಿ ಈ ಥರ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ ಫ್ರೆಂಡ್ಸ್, ನೋಡ್ಬೋದು ನೀವು, ಮಾಡ್ಕೊಳ್ಳಿ ಯಾವಾಗಾದ್ರು. ನೆಕ್ಸ್ಟು ನಂದು ಲಾಸ್ಟ್ ವರ್ಕಿಂಗ್ ಡೇ ಇವತ್ತು. ಅದಕ್ಕೆ ನನ್ನ ಅಕ್ಕನ ಮಗಳು, ನನ್ನ ಮಗಳು ಎಲ್ಲ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಬಾಕಲ ಮೇಲೇ ಹ್ಯಾಪಿ ಲಾಸ್ಟ್ ವರ್ಕಿಂಗ್ ಡೇ ಅಂತ ಬರೆದು ಏನೇನೋ ಸ್ಪೆಷಲಾಗಿ ಏನೇನೋ ಮಾಡಿದರು. ನನಗಂತೂ ತುಂಬ ಖುಷಿಯಾಗಿತ್ತು. ಅಲ್ಲೇ ಡಾಲ್ಸ್ ಎಲ್ಲ ಅರೇಂಜ್ ಮಾಡಿ ಬೆಡ್ಶೀಟ್ ಎಲ್ಲ ಹಾಕಿ ಅವ್ರು ಫುಲ್ ಎಕ್ಸೈಟೆಡ್ ಆಗೋಗಿದ್ರು, ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ನನಗಂತೂ ಅಯ್ಯೋ ತುಂಬ ಖುಷಿಯಾಗಿತ್ತು. ಅಂದರೆ ನಮ್ಮನ್ನು ಸ್ಪೆಷಲ್ಲಾಗಿ ಫೀಲ್ ಮಾಡಿಸ್ತಾರೆ ಇವರು ಮೂರು ಜನ. ನಾವೆಲ್ಲ ಗರ್ಲ್ಸ್ ಗ್ಯಾಂಗ್ ಸೇರ್ಕೊಂಡ್ರೆ ಅಂತೂ ತುಂಬ ಖುಷಿಯಿಂದ ಇರ್ತೀವಿ. ಈಗ ನೆಕ್ಸ್ಟು ಸ್ಯಾಂಡ್ವಿಚ್ ಮಾಡಿದರು, ಅದು ಕೇಕ್ ಥರ ಕಟ್ ಆಗ್ತಾನೆ ಇರಲಿಲ್ಲ. ನಕ್ಕು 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 ಸಾಕಾಯಿತು. ಬಟ್ ಬ್ರೆಡ್ಡು ಅದ್ರ ಮೇಲೆಲ್ಲ last day happy last day ಅಂತ ಬರೆದು ಆ ಬ್ರೆಡ್ ಇಟ್ಟು ಅದ್ರ ಮೇಲೆ ಲೆಟ್ಯೂಸು ಮತ್ತು ಸ್ಯಾಂಡ್ವಿಚ್ ಒಂಥರ ಫ್ರೈಡ್ ರೈಸ್ ಗೊಜ್ಜು ಮಾಡಿದ್ದೆ, ಅದನ್ನು ಹಾಕಿ ಈರುಳ್ಳಿ ಹಾಕಿ ಟೊಮ್ಯಾಟೊ ಹಾಕಿ ಏನೇನೋ ಒಂದು ಸ್ಯಾಂಡ್ವಿಚ್ ಮಾಡಿದರು. ಬಟ್ ಟೇಸ್ಟ್ ಮಾತ್ರ ಆಸಮಾಗಿತ್ತು, ತುಂಬ ಚೆನ್ನಾಗಿತ್ತು. ಪಾಪ ಮಕ್ಕಳು ಮನೆಯೆಲ್ಲ ಕ್ಲೀನ್ ಮಾಡಿದರು, ಎಷ್ಟು ಕ್ಲೀನ್ ಮಾಡಿದರು ಹೆಣ್ಮಕ್ಳು ಅಂದರೆ ತುಂಬ ಕ್ಲೀನ್ ಮಾಡಿದರು. ನೆಕ್ಸ್ಟ್ ಈಗ ಅವ್ರ ಅಪ್ಪಂಗೆ ಮಾಡಿಕೊಡ್ತಾ ಇದ್ದಾರೆ.
ಸ್ಯಾಂಡ್ವಿಚ್ಚು. ಅವರಪ್ಪನಿಗಂತೂ ತುಂಬ ಖುಷಿಯಾಗೋಯಿತು. ಸೊ ಈಗ ರಜದಲ್ಲಿ ಅವರು ಕುಕ್ಕಿಂಗ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಸೊ ಅವ್ರಿಗೆ ಖುಷಿ ಹೊಸ ಹೊಸ ರೆಸಿಪೀಸ್ ಟ್ರೈ ಮಾಡೋದ್ರಲ್ಲಿ. ಬಟ್ ನಾನು ಅದರಲ್ಲೂ ಹೇಳ್ತಾ ಇರ್ತೀನಿ, ಹುಷಾರಾಗಿ ಮಾಡಬೇಕು, ಅಡುಗೆ ಮನೆಯಲ್ಲಿ ಸುಟ್ಕೊಳ್ಳೋದು ಹಿಂಗೆಲ್ಲ ಮಾಡ್ತಾ ಇರ್ತೀರ, ಹುಷಾರಾಗಿ ಮಾಡಿ ಅಂತೆಲ್ಲ ಹೇಳ್ತಾ ಇರ್ತೀನಿ. ಬಟ್ ಆದರೂ ನೀಟಾಗಿ ಮಾಡ್ತಾರೆ. ಸ್ಯಾಂಡ್ವಿಚ್ಚು ಅದೆಲ್ಲ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಲೆಟ್ಯೂಸ್ ಯೂಸ್ ಮಾಡಿದರು, ಮತ್ತು ನೋಡಿ ಟೊಮ್ಯಾಟೊ, ಈರುಳ್ಳಿ ಮತ್ತು ಟೊಮ್ಯಾಟೊ ಕೆಚಪ್ಪು ಇದನ್ನೆಲ್ಲ ಹಾಕಿ ಕೊಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಒಂದು ಲಾಂಗ್ ವಾಕ್ ಹೋದೆ. ಆಲ್ಮೋಸ್ಟ್ 13,000 ಸ್ಟೆಪ್ಸ್ ಮಾಡಿದ್ದೀನಿ. ತುಂಬ ದಿನ ಆದಮೇಲೆ ನಾನು ನನ್ನ ಕೊಲೀಗು ವೀಣಾ ಮ್ಯಾಮ್, ಅದೇ ನಾರ್ತ್ ಕರ್ನಾಟಕ ಕೊಲೀಗ್ ಅಂತ ಹೇಳಿದ್ನಲ್ಲ, ನಾನು ಅವರು ಫುಲ್ ಒಂದು ಲೇಕ್ ಇತ್ತು, ಅದ್ರ ಸುತ್ತ ಒಂದು ರೌಂಡ್ ಮಾಡಿ ಬಂದ್ವಿ. ತುಂಬಾ ಸುಸ್ತಾಗೋಯಿತು, ಸಕ್ಕತ್ತಾಗಿತ್ತು ವಾಕ್ ಮಾತ್ರ. ನೆಕ್ಸ್ಟು ಮಕ್ಕಳಿಗೆ as usual ice cream ice cream ಅಂದರು, ಸರಿ ಐಸ್ ಕ್ರೀಮ್ ಕೊಡಿಸ್ಕೊಂಡು ಆಮೇಲೆ ಬರ್ತಾ ಹಸ್ಬೆಂಡ್ಗೆ ಅವ್ರಿಗೆಲ್ಲರಿಗೂ ಪಪ್ಸ್ ತೊಗೊಬಂದ್ವಿ. ಅದನ್ನೇ ಎಂಜಾಯ್ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಸಂಜೆ ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ಅಮ್ಮನ ಮನೆಗೆ ಹೊರಟಿದ್ದೀವಿ. ಸಂಜೆ 6:30 ಹಾಗೆ ಮನೆ ಬಿಟ್ವಿ. ಈಗ ಅಮ್ಮನ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮನ್ನು ಬಿಟ್ಟು ನಮ್ಮ ಅತ್ತೆನ ಕರ್ಕೊಂಬರ್ತಾರೆ ವಾಪಸ್ಸು. ಈಗ ನೋಡಿ ನಮ್ಮ ಅಮ್ಮನ ಮನೆಗೆ ಬಂದಿದ್ದೀವಿ. ಇನ್ನೇನು ಹೊರಡ್ತಾ ಇದ್ವು ಅಂದರೆ ನೆಕ್ಸ್ಟ್ ಡೇ ಇರಿ ಇರಿ ನೆಕ್ಸ್ಟ್ ಡೇ ಹೋಗಿ, ಬೆಳಗ್ಗೆನೇ ಹೋಗಿ ಅಂತ ತುಂಬ ಫೋರ್ಸ್ ಮಾಡಿದ್ವಿ ಎಲ್ಲರೂ. ಇಲ್ಲ ಅತ್ತೆನೂ ನಮ್ಮ ಹಸ್ಬೆಂಡು ಇಲ್ಲ ಹೋಗ್ತೀವಿ, ನೆಕ್ಸ್ಟ್ ಡೇ ಬೇರೆ ಫಸ್ಟ್ ಶಿಫ್ಟ್ ಇತ್ತು, ಅವ್ರು ಹೋಗ್ತೀವಿ ಅಂತ ಹೊರಟರು. ಸೊ ಈ ಥರ ಅವರ ಅಪ್ಪ ಮಗಳು ಫುಲ್ಲು ಎಂಜಾಯ್ ಮಾಡ್ತಿದ್ದಾರೆ, ತಮಾಷೆ ಮಾಡಿಕೊಂಡು ಎಲ್ಲ ಫುಲ್ ತರಲೆ ತರಲೆ ಥರ ಮಾಡ್ತಿದ್ವಿ. ಸೊ ಒಳ್ಳೆ ಟೈಮ್ ಆಗಿತ್ತು. ನೆಕ್ಸ್ಟ್ ಅವ್ರು ಹೊರಡ್ತಾ ಇದ್ದಾರೆ ಈಗ.
ಸೊ ಅವರೆಲ್ಲ ಹೊರಟ ಮೇಲೆ ಈಗ ನಾವೆಲ್ಲ ವೇಟ್ ಚೆಕ್ ಮಾಡ್ಕೋತಾ ಇದ್ದೀವಿ ಎಷ್ಟೆಷ್ಟಿದ್ದೀವಿ ಅಂತ. ಇನ್ಮೇಲೆ ವೇಟ್ ಲಾಸ್ ಅನ್ನೋದು ಕರೆಕ್ಟಾಗಿ ಮಾಡ್ಕೋಬೇಕು ಅಂತ ನನ್ನ ಮಗಳು, ನಮ್ಮ ಅಕ್ಕನ ಮಗಳು, ನಮ್ಮಮ್ಮ, ನಮ್ಮಪ್ಪ, ನನ್ನ ತಮ್ಮ ಎಲ್ಲರೂ ವೇಟ್ ಮಿಷಿನ್ ನಾನು ಇಲ್ಲಿಗೆ ತಂದಿದ್ದೆ. ಸೊ ಇನ್ಮೇಲೆ ಕರೆಕ್ಟಾಗಿ ವೇಟ್ ಲಾಸ್ ಮಾಡೋಣ ಅಂತ. ಬಟ್ ಅಮ್ಮನ ಮನೇಲಿ ತುಂಬ ಕಷ್ಟ ವೇಟ್ ಲಾಸ್ ಮಾಡೋದು. ಸೊ ಹೆಂಗೋ ಟ್ರೈ ಮಾಡೋಣ ಅಂತ ಎಲ್ಲ ಚೆಕ್ ಮಾಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡು ಇಟ್ಕೋತಾ ಇದ್ದೀವಿ. ಸೊ ಹೋಪ್ ನಾನು ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.